ಕಲಬುರಗಿಯ ಚಿತ್ತಾಪುರದಲ್ಲಿ ಕ್ಷಣ ಚಿತ್ತಂ ಕ್ಷಣ ಪಿತ್ತಂ ಅನ್ನುವ ಹಾಗೆ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಐದಾರು ಸಂಘಟನೆ, ನಾಲ್ಕಾರು ಸಮುದಾಯ ಕಾರ್ಯಕ್ರಮಕ್ಕೆ ಅರ್ಜಿ. ಆರ್ ಎಸ್ ಎಸ್ ಸಂಘಟನೆಯ ಮೇಲೆ ಸರ್ಕಾರ ವಿಧಿಸಿದ್ದ ನಿಯಮ, ಅದರ ಬೆನ್ನಲ್ಲೇ ಚಿತ್ತಾಪುರದಲ್ಲಿ ಒಂದು ತರಹದ ಬೇರೆ ತರಹದ ವಾತಾವರಣಗಳು ಕ್ರಿಯೇಟ್ ಆಗ್ತಾ ಇದೆ. ದಿನಕ್ಕೊಂದೊಂದು ಸುದ್ದಿಗಳು ಚಿತ್ತಾಪುರದಿಂದ ಬರ್ತಿದೆ. ಒಂದು ಕಡೆ ಭೀಮ್ ಆರ್ಮಿ ಡಿಸಿಗೆ ಅರ್ಜಿ ಹಾಕುತ್ತೆ, ಇನ್ನೊಂದು ಕಡೆ ದಲಿತ ಪ್ಯಾಂಥರ್ಸ್ ಅನ್ನೋ ಸಂಘಟನೆ ಅರ್ಜಿ ಹಾಕುತ್ತೆ, ಮತ್ತೊಂದು ಕಡೆ ಹೀಗೆ ನಾನಾ ತರಹದ ಸಂಘಟನೆಗಳು ಡಿಸಿಗೆ ಅರ್ಜಿ ಹಾಕ್ತಾರೆ. ನಾವು ಪರೇಡ್ ಮಾಡ್ಬೇಕು. ಇಲ್ಲಿ ಎಲ್ಲಾ ಸಂಘಟನೆಗಳ ಅರ್ಜಿ ಹಾಕ್ತಾ ಇರೋದು ಪರೇಡ್ ಮಾಡ್ತೀವಿ ಅಂತಲ್ಲ. ಈ ಹಿಂದೆ ನಮಗ್ ನಮಗ್ ಬೇಕಾದ ಹಾಗೆ ಕಾರ್ಯಕ್ರಮಗಳನ್ನ ಅಲ್ಲಲ್ಲ ಆಯೋಜನೆ ಮಾಡ್ಕೊಂಡು ಮಾಡ್ತಾ ಇದ್ವಿ. ಈಗ ಕೆಮ್ಮೋದಿದ್ರು ಸೀನೋದಿದ್ರು, ಕ್ರೈಸ್ತರು ಕೆನ್ ಕೆಮ್ಮುವುದಿದ್ದರು ಸೀನುವುದಿದ್ದರು ಅನುಮತಿ ಬೇಕು. ಎಲ್ಲ ಸಮುದಾಯಗಳು ಏನೇ ಕಾರ್ಯಕ್ರಮ ಮಾಡೋದಿದ್ರು ಅನುಮತಿ ಬೇಕು. ಹಾಗೇನು ಚಿತ್ತಾಪುರದಲ್ಲಿ ಎಲ್ಲರೂ ನಾವು ಪರೇಡ್ ಮಾಡ್ತೀವಿ, ದೊಣ್ಣೆ ಹಿಡ್ಕೊಂಡು ಸಂಘ ಪರಿವಾರದವರ ಹಾಗೆ ಪಥಸಂಚಲನ ಮಾಡ್ತೀವಿ ಅಂತೇಳಿ ಯಾರು ಹಠಕ್ಕೆ ಬಿದ್ದಿಲ್ಲ. ಅವರವರ ಕಾರ್ಯಕ್ರಮಕ್ಕೆ ಡಿ ಸಿ ಜೊತೆ ಅರ್ಜಿ ಹಾಕಿದಾರಷ್ಟೆ. ಯಾರಿಗೆ ಸಿಗುತ್ತೆ ಅನುಮತಿ? ಎಲ್ಲ ಸಂಘಟನೆಗಳಿಗೂ ಕೂಡ ಅನುಮತಿ ಸಿಗುತ್ತಾ? ಚಿತ್ತಾಪುರ ಪ್ರಿಯಾಂಕ್ ಖರ್ಗೆಯವರ ತವರು ಕ್ಷೇತ್ರ, ಸ್ವಕ್ಷೇತ್ರ. ಐದಾರು ಸಂಘಟನೆ ನಾಲ್ಕಾರು ಸಮುದಾಯ ಕಾರ್ಯಕ್ರಮಕ್ಕೆ ಅರ್ಜಿ ಹಾಕೊಂಡಿದೆ. ಅವರಿಗೆ ಕೊಟ್ಟರೆ ನಮಗೂ ಕೊಡಿ ಎಂದು ಜಿದ್ದಿಗೆ ಬಿದ್ದಿರುವ ಸಂಘ. ಒಂದು ಕಡೆ ಭೀಮ್ ಆರ್ಮಿ, ಇನ್ನೊಂದು ಕಡೆ ಆರ್ ಎಸ್ ಎಸ್, ಮತ್ತೊಂದು ಕಡೆ ಪ್ಯಾಂಥರ್ಸ್. ಸೊ ಹೀಗೆ ಜಟಾಪಟಿ ಮುಂದುವರೆದರೆ ಯಾರಿಗೆ ಸಿಗುತ್ತೆ ಎನ್ನುವಂತಹದ್ದು. ಚಿತ್ತಾಪುರದಲ್ಲಿ ಕ್ಷಣ ಚಿತ್ತಂ ಕ್ಷಣ ಪಿತ್ತಂ ಅನ್ನುವ ಹಾಗೆ ಅವರಿಗೆ ಕೊಟ್ಟರೆ ನಮಗೂ ಕೊಡಿ ಎಂದು ಜಿದ್ದಿಗೆ ಬಿದ್ದಿರುವ ಸಂಘಟನೆ ಒಂದು ಕಡೆ ಭೀಮ್ ಆರ್ಮಿ, ಇನ್ನೊಂದು ಕಡೆ ಆರ್ ಎಸ್ ಎಸ್, ಮತ್ತೊಂದು ಕಡೆ ಪ್ಯಾಂಥರ್ಸ್. ಯಾರಿಗೆ ಸಿಗುತ್ತೆ ಅನುಮತಿ? ಪ್ರಿಯಾಂಕ್ ಖರ್ಗೆಯವರ ವಿರುದ್ಧ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗಿದೆ. ಈಗಾಗಲೇ ಕೇಸರಿ ಕಲಿಗಳು ಪ್ರಿಯಾಂಕ್ ಖರ್ಗೆ ವ್ಯವಸ್ಥಿತವಾಗಿ ಆರ್ ಎಸ್ ಎಸ್ ಅನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಎನ್ನುವಂತಹ ಆರೋಪವನ್ನು ಹೊರಿಸಿದ್ರು. ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ, ನಾವು ಯಾರನ್ನೂ ಟಾರ್ಗೆಟ್ ಮಾಡಲಿಲ್ಲ. ಈ ಕರ್ನಾಟಕದಲ್ಲಿರುವ ಎಲ್ಲ ಸಮುದಾಯಗಳಿಗೂ ಎಲ್ಲ ಸಮುದಾಯದ ಪ್ರತಿನಿಧಿಗಳಿಗೂ ಒಂದೇ ನಿಯಮ ಅನ್ವಯ ಆಗುವಂತೆ ಎರಡು ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದಾಗ ತೆಗೆದುಕೊಂಡಿದ್ದ ನಿರ್ಧಾರವನ್ನು ಮುಂದುವರೆಸುತ್ತಾ ನಾವು ಈ ಸರ್ಕ್ಯುಲರ್ ಅನ್ನು ಹೊರಡಿಸಿದ್ದೇವೆ ಅಂತ ಹೇಳಿ ಚಿತ್ತಾಪುರದಲ್ಲಿ ಭೀಮ್ ಆರ್ಮಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.